ನಮಸ್ತೆ ವೀಕ್ಷಕರೇ, ಇವತ್ತಿನ ದಿನ ನಾನು ಹಿಮಾಚಲಿಂದ ಬಂದಿದ್ದ ಆ್ಯಪಲ್ ರೂಟ್ ಸ್ಟಾಕ್ಸ್ನ ಈ ರೀತಿ ಕವರ್ಗೆ ಹಾಕಿಸ್ತಾ ಇದ್ದೆ. ಸೊ ಕವರ್ಗೆ ನಾವು ಮಣ್ಣು, ಗೊಬ್ಬರ, ಕೋಕೋಪೀಟ್ ಮಿಕ್ಸ್ ಮಾಡಿ ಗಿಡ ತುಂಬಿಸ್ತೀನಿ. ಗಿಡ ತುಂಬಾದ್ಮೇಲೆ ಈ ರೀತಿ ಓಪನ್ ಸ್ಪೇಸಲ್ಲಿ ಗಿಡ ಇಟ್ಟು ಬೆಳೆಸ್ತಾ ಇರ್ತೀನಿ. ಸೊ ನಿಮ್ಗೆ ಅದು ಚಿಗುರು ಬರೋಕ್ಕೆ ಒಂದು ಹದಿನೈದು ಇಪ್ಪತ್ತು ದಿನ ಆಗುತ್ತೆ. ಇದು ಕವರ್ ಗಿಡಗಳು ಏನು ನೋಡ್ತಾ ಇದ್ದೀರಾ, ಇದೆಲ್ಲ ರೂಟ್ ಸ್ಟಾಕ್ ಹಾಕ್ಸಿ ಆಲ್ಮೋಸ್ಟ್ ಒಂದು ತಿಂಗಳಾಯಿತು. ಸೊ ಇದನ್ನು ಸಹ ನಾನೆಲ್ಲ ಓಪನ್ ಸ್ಪೇಸಲ್ಲಿ ಇಟ್ಟು ಬೆಳೆಸಿರೋವಂಥದ್ದು. ಈ ರೀತಿ ಓಪನ್ ಸ್ಪೇಸಲ್ಲಿ ಗಿಡ ಬೆಳೆಸ್ಕೊಡೋದ್ರಿಂದ ರೈತರು ಪ್ಲ್ಯಾಂಟೇಷನ್ ಮಾಡೋ ಟೈಮಲ್ಲಿ ಸೊ ಸಕ್ಸಸ್ ರೇಟನ್ನು ಸ್ವಲ್ಪ ಜಾಸ್ತಿ ಸಿಗುತ್ತೆ.
ಗೌಡ್ರೆ ನಮಸ್ತೆ, ತಮ್ಮ ಹೆಸರು?
ಹ್ಞೂ. ಬೋರೇಗೌಡ.
ಯಾವೂರು?
ತೀರ್ ತೀರ್ಬಿಲ್ಲೇನಹಳ್ಳಿ, ಸುಣ್ಣರ ಹೋಬಳಿ, ಕೆ ಆರ್ ಪೇಟೆ ತಾಲೂಕು.
ಕೆ ಆರ್ ಪೇಟೆಯವರು. ಏನು ಈ ಕಡೆ ಬಂದಿದ್ದು?
ಆಪಲ್ ಕಡ್ಡಿ ತಗೋಬೇಕು.
ಆ್ಯಪಲ್ ಕಡ್ಡಿ ಯಾವ್ಯಾವ ವೆರೈಟಿ ತಗೊಂಡಿದ್ದೀರಾ ಗೌಡ್ರೆ?
ಅಣ್ಣ.
ಹಾಂ.
ನೈಂಟಿ ಒನ್.
ಹಾಂ.
ಟಾಪ್ ಫೈವ್.
ಅಣ್ಣ H R M ninety nine.